ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು Omni ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, ಎಷ್ಟು ಮಾಡಲ್ ಇದು?
ಹಲೋ, ಹೌದು ಸರ್. 2001.
ಓನರ್ಶಿಪ್ ಎಷ್ಟೈತೆ?
ಓನರ್ಶಿಪ್ಪು 3.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ಹ್ಞೂ,
ಇದು LPG ಒಂದು ಇದು ಮಾಡಿಲ್ಲ, ಅಪ್ರೂವಲ್ ಆಗಿಲ್ಲ. LPGನೂ ಇದೆ.
ಹೌದಾ?
ಹಾಂ, ಎರಡು 2 in 2 1.
ಹ್ಞೂ ಹ್ಞೂ ಅಪ್ರೂವಲ್ ಇಲ್ವಾ ಅದು? ಹಾಂ ಹಾಂ ಹ್ಞೂ
ಟೈರ್ಗಳೆಲ್ಲ ಒಂದು ಮುಂದ್ಗಡೆದು ಒಂದು 75% ಇದೆ, ಹಿಂದ್ಗಡೆದು ಹೊಸ ಟೈರು.
ಹ್ಞೂ ಹ್ಞೂ ಓಕೆ ಓಕೆ. ಟೈರ್ ಎಲ್ಲ ಚೆನ್ನಾಗಿದಾವಲ್ಲ?
ಎಲ್ಲ ಚೆನ್ನಾಗಿದೆ ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರು ಹಾಕ್ಸಿದ್ರೆ ಗಾಡಿಗೆ?
ಮ್ಯೂಸಿಕ್ ಗ್ಯೂಸಿಕ್ ಯಾವುದು ಏನೂ ಇಲ್ಲ ಸರ್.
ಆ ಥರ ಏನು ಹಾಕ್ಸಿಲ್ಲ.
ಹಾಂ ಹಾಂ.
ಹ್ಞೂ
ಇದು ಸೀಟುನು ಚೆನ್ನಾಗಿದೆ, ಲೆದರ್ ಸೀಟು.
ಹ್ಞೂ ಹ್ಞೂ ಹ್ಞೂ
ಹಾಂ,
ಓಕೆ. ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಇದು ಸರ್ ಲೊಕೇಶನ್ನು RT Nagar, Bengaluru,
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ? ಯಾವುದು? Bengaluru RT Nagar.
RT Nagar. ಹಾಂ,
ಹ್ಞೂ ಹ್ಞೂ ಓಕೆ ಓಕೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
1.25 ಸರ್.
ಒಂದು 20 ಹೇಳ್ತಿದ್ದೀರಾ?
ಹಾಂ, ಯಾಕಂದ್ರೆ ಗಾಡಿ ಕಂಡೀಷನ್ ಆಗಿದೆ, ಗಾಡಿ ಏನು ಮಾತಾಡಂಗಿಲ್ಲ.
ಒಂದು ಫೈನ್. ಹ್ಞೂ ಹ್ಞೂ ಒಂದು ಹೌದಾ?
ಹಾಂ,
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 5,000.
ಒಂದು 5,000 ಕೊಡ್ತೀರಾ?
ಯಾಕಂದ್ರೆ LPGನೂ ಇವಾಗಲೇ ಹಾಕ್ಸಿರೋದು ನಾನು 2 ನಾನು.
ಹಾಂ ಹಾಂ ಹೌದು.
ಏನು ಹೇಳಿ, ಇದು ಪೆಟ್ರೋಲ್ನಲ್ಲಿ ಫಸ್ಟ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಗ್ಯಾಸ್ ಕನ್ವರ್ಟ್ ಆಗುತ್ತೆ.
ಹೌದಾ?
ಹಾಂ,
ಹ್ಞೂ ಓಕೆ ಓಕೆ. ಇದು ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿರುತ್ತಾನೆ?
ಏನಿಲ್ಲ ಸರ್, ಅದು ಇರೋದು ಇದರಲ್ಲಿ ಇದೆ.
ಹ್ಞೂ
ಅದು ಒಂದು ಹೆಚ್ಚು ಕಮ್ಮಿ ಆದರೆ ಒಂದು 1.15ಕ್ಕೆ ಲಾಸ್ಟ್ ಕೊಡ್ತೀವಿ.
ಒಂದು 15 ಫೈನಲು.
ಹಾಂ, ಫೈನಲ್
ಹ್ಞೂ ಓಕೆ ಓಕೆ. ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
ಹಾಂ.